ಈಗ ನಮ್ಮ ಸಿನಿಮಾದಲ್ಲಿ ದೊಡ್ಡ ತಾರಾಗಣವೇ ಇದೆ. ಅವಿನಾಶ್ ಸರ್ ಇದ್ದಾರೆ, ರಂಗಾಯಣ ರಘು ಸರ್ ಇದ್ದಾರೆ, ಅದೇ ರೀತಿಯಾಗಿ ಶ್ರುತಿ ಮ್ಯಾಮ್ ಇದ್ದಾರೆ. ಇವರೆಲ್ಲರ ಜೊತೆ ಜೊತೆಗೆ ನಮ್ಮ ಮತ್ತೊಬ್ರು ಹೆಮ್ಮೆಯ ಕಲಾವಿದರು ಮೂಗು ಸುರೇಶ್ ಸರ್ ಕೂಡ ಇದ್ದಾರೆ. ಸರ್, ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಎಸ್ ಸರ್, ಮೂಗು ಸುರೇಶ್ ಸರ್, ದಯವಿಟ್ಟು ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ. <laughs> ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಿಮ್ಗೆ. ಕಾನ್ಸ್ಟೇಬಲ್ ಪಾತ್ರ ಮಾಡಿದೀರಂತ ಗೊತ್ತಾಯ್ತು. ಚಂದನ್ ಸರ್ ಹೇಳ್ತಾ ಇದ್ರು ಡೈಲಾಗ್ ಮೇಲೆ ಡೈಲಾಗ್, ಡೈಲಾಗ್ ಮೇಲೆ ಡೈಲಾಗ್, ಡೈಲಾಗ್ ಮೇಲೆ ಡೈಲಾಗ್ ನಿಮ್ಗಿದೆ ಅಂತ ಹೇಳಿ. ನಿಮ್ಮ ಪಾತ್ರದ ಬಗ್ಗೆ ಹಾಗೂ ಈ ಹಾಡು ನೋಡಿದ್ರಿ ಹೇಗೆ ಅನ್ನಿಸ್ತು ಅಂತ?
ಹಾಡು ಬಹಳ ಚೆನ್ನಾಗಿದೆ. ಜೊತೆಗೆ ಚಂದನೇ ತುಂಬಾ ಚೆನ್ನಾಗಿದೆ. ಚಂದನ್ನು ಈ ನನ್ನ ಜೀವ ಅಂತ ಈ ಹಾಡು ಜನ ನೋಡಿದ್ಮೇಲೆ ಕೇಳಿಸ್ಕೊಂಡ್ಮೇಲೆ ಒಂಥರ ಡ್ರೀಮ್ ಬಾಯ್ ತರ ಕಾಣ್ತಾರೆ. ಓಪನಿಂಗ್ ಅಲ್ಲೇ ಡ್ರೀಮ್ ಬಾಯ್ ತರ ಕಾಣ್ ಡ್ರೀಮ್ ಗರ್ಲ್ ಹೆಂಗಿದ್ರು ಅದೇ ತರ ಡ್ರೀಮ್ ಬಾಯ್. ಕವಿತಾ ಅವ್ರು ಬೇಜಾರು ಮಾಡ್ಕೋಬಾರ್ದು. ಹೆಚ್ಚು ಸಾಕಷ್ಟು ಮಾತಾಡಿದ್ದಾರೆ ಗೆಳೆಯರೆಲ್ಲ, ಅವ್ರ ಗೆಳೆಯರು ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಮತ್ತೆ ಸಾಧು ಅವರು ಇಡೀ ಸಿನಿಮಾದಲ್ಲಿ ಕೆಲಸ ಮಾಡಿರೋದ್ರಿಂದ ಅವರ ಕಾರ್ಯವೈಖರಿ ಮತ್ತೆ ಆ ತಾಂತ್ರಿಕತೆ ಎಲ್ಲವನ್ನು ಗ್ರಹಿಸಿ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಸೊ ಅವ್ರ ಮುಂದೆ ನಾವು ಮಾತಾಡುವಂಥದ್ದೇನಿಲ್ಲ. ಅದರಿಂದ ಗಿರಿ ಬಹಳ ಮುಖ್ಯ ಪಾತ್ರದಲ್ಲಿ ಮಾಡಿರೋದ್ರಿಂದ ಅವರು ಕೂಡ ಮಾತಾಡಬೇಕು. ನಮ್ಮ ಮಾತು ಅಗಣ್ಯ. ಚಂದನ್ ನಾನು ಸುಮಾರು ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀನಿ. ನನ್ನ ಮನೆ ಕಟ್ತಾ ಇರುವಾಗ ನನ್ನ ಮನೆ ಮುಂದೆನೆ ಶೂಟಿಂಗ್ ನಡೀತಾ ಇತ್ತು. ಕಾರ್ ಬಂದು ನಿಲ್ಲೋದು, ಕೆಂಪು ಕಾರು, ಒಬ್ಬ ಹುಡುಗ ಬಂದು ನಿಂತ್ಕೊಳ್ಳೋದು, ಒಂದು ಸೀರಿಯಲ್ ನಾಯಕ ನಟ. ಹುಡುಗ ಬಹಳ ಚೆನ್ನಾಗಿದೆ, ಇವತ್ತೆಲ್ಲ ನಾಳೆ ಒಬ್ಬ ಒಳ್ಳೆಯ ನಾಯಕ ನಟ ಆಗ್ಬೋದು ನಮ್ಮ ಚಿತ್ರರಂಗದಲ್ಲಿ ಅಂತ ನಾನು ಅವತ್ತೇ ನೋಡ್ತಾ ನೋಡ್ತಾನೆ ಗಮನಿಸ್ತಾ ಇದ್ದೆ. ಅವರ ನಿರಂತರವಾದ ಪರಿಶ್ರಮದಿಂದ ಅವರ ಬದುಕನ್ನ ಕಟ್ಕೊಂಡಿದ್ದಾರೆ, ಜೊತೆಗೆ ಕನಸನ್ನ ಕಟ್ಟಿದ್ದಾರೆ. ಅವ್ರು ಮಾಡೋ ಕೆಲಸದಲ್ಲಿ ಹೆಮ್ಮೆ ಇದೆ. ಸೊ ಆ ನಾಲ್ಕೈದು ದಿನ ನಾನು ಶೂಟಿಂಗಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತಿರುವಾಗ ಅವ್ನು ಮಾಡಿದ ಒಂದು ಸಣ್ಣ ಪಾತ್ರ ಆದ್ರೂ ಇದಕ್ಕೆ ನಾನು ಬೇಕಾಗಿತ್ತ ಅನ್ನಿಸ್ತಿತ್ತು. ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಹೋದಾಗ ನನ್ನ ಎಕ್ಸ್ಪ್ರೆಷನ್ ಮತ್ತೆ ರಿಯಾಕ್ಷನ್ ಅವ್ರು ಕ್ಯಾಚ್ ಮಾಡಿರೋದು ನೋಡಿದ್ರೆ ಈ ಸಣ್ಣ ಪಾತ್ರನೂ ಕೂಡ ಒಂದು ಒಟ್ಟಾರೆ ಒಂದು ಸಿನಿಮಾಗೆ ಒಂದು ಡೈಮೆನ್ಷನ್ ಕೊಡುತ್ತೆ ಅಂತ ಅನ್ನೋದಕ್ಕೆ ಸಾಕ್ಷೀಭೂತವಾಗಿದೆ. ಸೊ ನನ್ನ ಮಾತಿಷ್ಟೇ, ಅವರು ಯಶಸ್ವಿ ಆಗ್ಬೇಕು, ಚಿತ್ರ ಯಶಸ್ವಿ ಆಗ್ಬೇಕು. ಸಾಧುವ್ರು ಹೇಳ್ದಾಗೆ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಹೇಗಿರ್ಬೇಕು ಅಂದ್ರೆ ಜನ ಇದನ್ನ ನೋಡ್ಲೇಬೇಕು.
ಟಿ ವಿ ಆಫ್ ಮಾಡಿ, ಕಿಚನ್ ಕ್ಲೋಸ್ ಮಾಡಿ, ಸಿನಿಮಾ ಥಿಯೇಟ್ರಿಗೆ ಬಂದು ಮಾಲ್ಗೆ ಹೋಗಿ ಆ ಸಂಭ್ರಮವನ್ನ ಅನುಭವಿಸ್ಬೇಕು ನಮ್ಮ ಪ್ರೇಕ್ಷಕರು. ಜೊತೆಗೆ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯ ಬೆಳವಣಿಗೆ ಆಗಬೇಕು. ಇಡೀ ಪ್ರಪಂಚದಲ್ಲಿ ನಮ್ಮ ಚಿತ್ರರಂಗ ಬಡವಾಗಿದೆ. ಯಾಕೆ ಅಂದರೆ ಒಳ್ಳೆ ಚಿತ್ರಗಳು ಬರಬೇಕು ಅಂತ. ನಾವು ತೆಗೆದಿದ್ದು ಒಳ್ಳೆ ಚಿತ್ರ ಅಲ್ವಾ ಅಂತ ಬೇರೆ ನಿರ್ಮಾಪಕರು, ನಿರ್ದೇಶಕರು ಕೇಳ್ಬೋದು ನಮ್ಮ ಮಾತಿನಿಂದ. ಆದ್ರೆ ಒಬ್ಬ ಕಲಾವಿದನಾಗಿ, ರಂಗಭೂಮಿಯಿಂದ ಬಂದವನಾಗಿ, ಸಿನಿಮಾದಲ್ಲಿ ಬೆಳೀತಿರೋನಾಗಿ, ಇಷ್ಟು ವರ್ಷ ಮೂವತ್ತೊಂಬತ್ತು ವರ್ಷ ಕೆಲಸ ಮಾಡಿದ್ದೀನಿ. ನಮಗೆ ಒಂದು ಒಳ್ಳೆಯ ಚಿತ್ರ ಯಾವುದು ಅನ್ನೋದು ನಿರ್ಧಾರ ಮಾಡುವಂಥದ್ದು ನಮಗೂ ಒಂದು ಪ್ರಾಥಮಿಕವಾದಂಥ ಒಂದು ಜ್ಞಾನ ನಮಗೆ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದರಿಂದ ಪ್ರೇಕ್ಷಕರ ದೃಷ್ಟಿಯಲ್ಲಿ ಅವರಿಗೆ ಹಸಿವಿದೆ. ಪ್ರೇಕ್ಷಕ ಯಾವುದೇ ಒಂದು ಭಾಷೆಯ ಒಳ್ಳೆಯ ಚಿತ್ರ ಬಂದ್ರೆ ಮನೆ ಪೂರ್ತಿ ಕುಟುಂಬ ಸಹಿತರಾಗಿ ಹೋಗ್ತಾರೆ. ಯಾಕೆ ಅಂದ್ರೆ ಈ ಎಸ್ಕೇಪಿಂಗ್ ಫಿಲಾಸಫಿ ಅಂತ ಹೇಳ್ತಾರೆ. ಎಸ್ಕೇಪಿಂಗ್ ಫಿಲಾಸಫಿ ಅಂದ್ರೆ ಏನು? ಒತ್ತಡದಿಂದ ಆಚೆಗೆ ಓಡೋ ಅಂತ ಫಿಲಾಸಫಿ. ಎಲ್ಲರೂ ಕೂಡ ಒತ್ತಡದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅದರಿಂದ ಕೆಲವರು ಆಟ ಆಡಕ್ ಹೋಗ್ತಾರೆ, ಕೆಲವರು ವೀಕೆಂಡ್ ಮೋಜು ಮಸ್ತಿಗೆ ಹೋಗ್ತಾರೆ, ಕೆಲವರು ಇನ್ನೇನೋ ಒಂದು ಕೆಲ್ಸಕ್ಕೆ ಹೋಗ್ಬೋದು. ಇದು ನಮ್ಮ ಎಸ್ಕೇಪಿಂಗ್ ಫಿಲಾಸಫಿ. ಈ ಒಂದು ಸಿನಿಮಾ ಒಂದು ಮನರಂಜನೆ ಮೂಲಕ ನಮ್ಮ ಮನಸ್ಸಿಗೆ ಒಂದು ಹಿತ ನೀಡುತ್ತೆ ಅನ್ನೋ ಒಂದು ಇದರಿಂದ ಆ ಒಂದು ಆಯ್ಕೆ ಮಾಡ್ಕೋತಾರೆ. ಅದರಿಂದ ನಾನು ಹೇಳೋದಿಷ್ಟೇ, ಹೆಚ್ಚು ಮಾತಾಡೋದು ಬೇಡ. ಚಿತ್ರ ಯಶಸ್ವಿಯಾಗಲಿ. ಈ ಹಾಡು ಪೂರ್ ತುಂಬಾ ಚೆನ್ನಾಗಿದೆ. ಚಂದನ್ ಓಪನಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ. ಈ ಡ್ರೀಮ್ ಬಾಯ್ಗೆ ನಾವೆಲ್ಲರೂ ಸೇರಿ ಒಳ್ಳೇದಾಗ್ಲಿ ಅಂತ ಹೇಳೋಣ. ನಮಸ್ತೆ.
Thank you, thank you so much Mogu Suresh sir, ಪ್ರೀತಿಯ ಧನ್ಯವಾದ ನಿಮ್ಗೆ. ಇದೀಗ ನಮ್ಮ ಟೆಕ್ನಿಷಿಯನ್ಸ್ ಅನ್ನ ಇದೀಗ ಫ್ಲರ್ಟ್ ಬಗ್ಗೆ, ನಮ್ಮ ನೀ ನನ್ನ ಜೀವ ಹಾಡಿನ ಬಗ್ಗೆ ಮಾತನಾಡೋದಕ್ಕೆ ವೇದಿಕೆಗೆ ಕರೀತಾ ಇದ್ದೀನಿ. ಹಲವು ವರ್ಷಗಳಿಂದ ನಮ್ಮೆಲ್ಲರನ್ನ ರಂಜಿಸಿಕೊಂಡು ಬರ್ತಾ ಇರುವಂತಹ ನಮ್ಮೆಲ್ಲರ ಪ್ರೀತಿಯ ನಟ, ಸಂಗೀತ ನಿರ್ದೇಶಕರು, ದಯವಿಟ್ಟು ಜೋರಾದ ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ one and only Sadhu Kokila sir ವೇದಿಕೆಗೆ ಬರಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀನಿ. Sadhu Kokila ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ನಿಮ್ಗೆ. Thank you so much.
ನಮಸ್ಕಾರ ಎಲ್ರಿಗೂ. ಉಪೇಂದ್ರ ನನ್ನ ನೋಡಿದ ತಕ್ಷಣ ಒಂದು ಹೇಳೋರು, ರೀ ನೀವು ಮ್ಯೂಸಿಕ್ ಡೈರೆಕ್ಷನ್ ಮಾಡೋದಕ್ಕಿಂತ ಒಳ್ಳೆ ನಿರ್ದೇಶಕರಾಗ್ತೀರಾ ನೀವು ಅಂತ. ಅದೇ ಒಂದು ಸ್ಲೋಗನ್ನ ನಾನು ಚಂದನ್ಗೆ ಹೇಳ್ತೀನಿ.
ಯಾಕೆಂದ್ರೆ ನಾನು ಸ್ಪಾಟಲ್ಲಿ ನೋಡಿದ್ದೀನಿ, ನಿಜವಾದ ಒಬ್ಬ ನಿರ್ದೇಶಕ ಎಷ್ಟು ಶ್ರದ್ಧೆಯಿಂದ ಎಷ್ಟು ಕೆಲಸಗಳನ್ನು ಮಾಡಬೇಕು ಅಷ್ಟು ಕೆಲಸಗಳನ್ನ ಒಬ್ಬ ಆ್ಯಕ್ಟರ್ ಆಗಿ ಆ್ಯಕ್ಟ್ ಮಾಡಿಕೊಂಡು, ಡೈಲಾಗ್ ಬರ್ಕೊಂಡು, ಸಾಂಗು ಬರೆದು, ಲೊಕೇಶನು ನೋಡಿ, ನಮಗೆಲ್ಲ ದುಡ್ಡು ಕೊಟ್ಟು ಎಲ್ಲ ಕೆಲಸವನ್ನ ಒಬ್ಬನೇ ಹುಡುಗ ಮಾಡ್ದ. ಅದನ್ನ ನಾವು ನೋಡಿದ್ವಿ ಅಂದ್ರೆ ಅದು ಚಂದನ್. ಕಷ್ಟ ಸರ್, ನಾವು ಉಪೇಂದ್ರ ಅವ್ರಿಗಾಗ್ಲಿ, ಸುದೀಪ್ಗಾಗ್ಲಿ, ದರ್ಶನ್ಗಾಗ್ಲಿ, ಎಲ್ಲ ಹೀರೋಗೂ ನಾನು ಹೇಳ್ತೇನೆ ರೀ, ಆರಾಮಾಗಿರಿ, ಟೆನ್ಷನ್ ಮಾಡ್ಕೋಬೇಡಿ. ಹೀರೋಗಳಂದ್ರೆ ಸ್ಮಾರ್ಟಾಗಿ ಕಾಣಿಸ್ಬೇಕು ಬೆಳಿಗ್ಗೆ ಅಲ್ವಾ ಅರುಣ್? ಸುಮ್ಮನೆ ಹಂಗೆ ಬಂದ್ರೆ ಗ್ಲಾಮರ್, ಆ ಇವನಯ್ಯ ಹೀರೋ ಅನ್ನಿಸ್ಬೇಕು. ಬೇರೆ ಎಲ್ಲ ತಲೆಯಿಂದ ಕಿತ್ತಾಕಿ ಪ್ರೊಡಕ್ಷನ್ ನಾವು ನೋಡ್ಕೊಂತೀವಿ, ಡೈರೆಕ್ಷನ್ ನಾವು ನೋಡ್ಕೊಳ್ತೀವಿ, ಹಾಡುಗಳು ಲೋಕೆ ನಾವು ನೋಡ್ಕೊಳ್ತೀವಿ. ನೀವು ಒಬ್ಬ ಹೀರೋ ಹೀರೋಯಿನ್ ಅಂದ್ರೆ ಅವ್ರ ಗ್ಲಾಮರ್ನ ಫಸ್ಟ್ ಮೇಂಟೈನ್ ಮಾಡೋಕು ಅಂತ ಹೇಳ್ತಾ ಇರ್ತೀನಿ. ಚಂದನ್ಗೂ ಈ ಮಾತನ್ನ ನಾನು ಹೇಳ್ದೆ ಅಲ್ಲೇ, ಯಾಕಿಷ್ಟು ಇದು ಅಂತ. ಬಟ್ ಅವರು ಒಳಗೆ ಒಬ್ಬ ನಿಜವಾದ ನಿರ್ದೇಶಕ ಇದ್ದಾನೆ, ಇದನ್ನ ಬರೀಲೇಬೇಕು ಅನ್ನವ ನಮ್ಮ ಪ್ರೆಸ್ನವರು ಮತ್ತೆ ಮೀಡಿಯಾದವರು. ಬಹಳ ಎಷ್ಟು ಚೆನ್ನಾಗಿ, ನಾನು ಸಾಮಾನ್ಯವಾಗಿ ಎಲ್ಲ ವೇದಿಕೆ ಮೇಲೆ ಕರೆದ್ರೂ ಬರಲ್ಲ, ಕೈ ಕೊಡ್ತಾ ಇರ್ತೀನಿ. ನಮಗೆ ಮನ್ಸಲ್ಲಿ ಬಂದಿದೆ ನನಗೆ, ಯಾಕೆಂದ್ರೆ ಅವ್ರು ಮಾಡಿದ ಕೆಲಸ ಜೊತೆಗೆ ಆ ಸಿನಿಮಾದ ಕತೆ, ಅವ್ರು ತೆಗೆದಿರೋ ಶಾರ್ಟ್ಸು, ಆ ಸ್ಪೀಡ್ ಹೇಳ್ತೀನಲ್ಲ ನಾನು, ಜನರಿಗೆ ಇಷ್ಟ ಆಗದೆ ಹೋದ್ರೆ ಆಮೇಲೆ ನಾನು ಮಾತಾಡ್ತೀನಿ. ನಮಗೆ ಫಸ್ಟ್ ಇಲ್ಲಿ ಬರ್ತೀನಿ, ಬಂದ್ಬಿಡುತ್ತೆ. ಅಂತ ಒಂದು ಅದ್ಭುತವಾದ ಸಿನಿಮಾ ಜೊತೆಗೆ ಎರಡು ಹೀರೋಯಿನು. ನಿಮ್ಮ ಮದುವೆ ಆಗೋಯ್ತಾ? ನಗ್ತಾ ಇವ್ರಿಗಿನ್ನಾಗಿಲ್ಲ. ಸೊ ಇಬ್ರಿಗೆ ಮುದ್ದಾದ ಹೀರೋಯಿನ್ಗಳನ್ನ ಇಟ್ಕೊಂಡು ಒಳ್ಳೆ the best ಅಂತ ನಾನು ಹೇಳಬಲ್ಲೆ ಅಂತ ಒಂದು ಕೆಲಸ ನೀವು ಮಾಡಿದರ, ಅದಕ್ಕೆ ಫಲ ಪ್ರತಿಫಲ ಸಿಗಬೇಕು. ಸಿನಿಮಾ ಥಿಯೇಟ್ರಲ್ಲಿ ಯಾವುದು ಸಿನಿಮಾ ಇಲ್ಲ ಗುರು, ಅದಕ್ಕೆ ಇದು ಓಡ್ತಾ ಇದೆ. ಏ ಮೂರು ವಾರದಿಂದ ಯಾವ್ದಿಲ್ಲ ಗುರು, ಅದಕ್ಕೆ ಇದು ಕಲೆಕ್ಷನ್. ಹಂಗ ಸಿನಿಮಾ ಆಗಬಾರ್ದು. ಏ ಈ ಸಿನಿಮಾ ನೋಡ್ಲೇಬೇಕು ಅಂತ ಬರ್ಬೇಕು, ಅದು ಸಿನಿಮಾ. ಆ ಸಿನಿಮಾ ಇದಾಗ್ಲಿ ಅಂತ ನಾನು ಹಾರೈಸ್ತೀನಿ. ಚಂದ ಸುದೀಪ್ ನನ್ಗೆ ಬಹಳ ಕ್ಲೋಸ್ ಆಗ್ಬಿಟ್ರೆ ಆಮೇಲೆ ಬರ್ತಾ ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ಅವ್ರ ವಾಯ್ಸ್ ಅಂತೂ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ, ಹೈಟು ಮ್ಯಾಚ್ ಮಾಡೋಕ್ಕಾಗಲ್ಲ. ಆದ್ರೂ ಸುದೀಪ್ ಜೊತೆ ಬೇಕಾದ ಸಿನಿಮಾ ಮಾಡ್ಬಿಟ್ಟಿದ್ದೀನಿ. ಆಕ್ಚುಲಿ ಅವ್ರು ನನ್ನ ಫ್ಯಾನು. ಅವರು ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹುಡ್ಕೊಂಬಂದ್ರು ನನ್ ಒಂದೇ ಹಾಡಿಗೆ, ಯಾವ್ದಲ್ಲಿ ಡವ ಡವ ಬಿಡು ನೀ, ಆ ಸಾಂಗ್ಗೆ ದೊಡ್ಡ ಫ್ಯಾನು. ಆಮೇಲೆ ಆಮೇಲೆ ನಾನು ನೋಡಿದಾಗೆಲ್ಲ ಫಸ್ಟ್ ಅವ್ರ ಬಾಯಲ್ಲಿ ಬರ್ತಾ ಇದ್ದೆ ಡವ ಡವ, ಇದು ಒಂದೇ ಸಾಂಗ್. ಸುದೀಪ್ದು ಒಂದು ಸಾಂಗ್ದ ಟೈಟಲ್ ಕೂಡ ನನಗೆ is actually ಒಳ್ಳೆ ಕಂಪೋಸರ್ ಕೂಡ, is a music composer ಕೂಡ, not only singer, writer ಕೂಡ ಸುದೀಪ್ ಅವರು. ತಿತಿಲಿ ಅಂತ ಒಂದು ಹಾಡು ಮಾಡಿದ ಸ್ನೇಹಿತರೆಲ್ಲ ಗೊತ್ತಿರ್ಬೇಕೇನೋ, ಆ ಸಾಂಗ್ನ ನನ್ನ ಮುಂದೆ ಹಾಡಿದ್ರು. ಎಲ್ಲೋ ನೋಡ್ಬೇಕು, ಅವ್ರು ಏನ್ ಅನ್ಕೊಂಡ್ರು, ಮ್ಯೂಸಿಕ್ ಡೈರೆಕ್ಟರ್ ಡಬ ಡಬ ಯಾರೋ ಮಾಡಿದ್ದಾರೆ, ಮೋಸ್ಟ್ಲಿ ಈ ಬಾಂಬೆ ದೊಡ್ಡ ದೊಡ್ಡ ಇವರೆಲ್ಲ ಇರ್ತಾರಲ್ಲ, ಆರ್ ಡಿ ಬರ್ಮನ್, ಲಕ್ಷ್ಮೀಕಾಂತ್ ಪರ್ಲ್ ಹಿಂಗೆಲ್ಲ ಇರ್ಬೋದು ಅಂತ ಬಂದು ನಾನು ನೋಡಿದ್ರು, ನೀವೇನ ಸಾಂಗ್ ಮಾಡಿರೋದು ಅಂತ. ಯಾಕೆಂದ್ರೆ ನಮ್ಮ ಅವತಾರ ಆಗಿತ್ತು ಆವಾಗಿಂದ, ಇವಾಗಲೂ ಅದೇ ಅವತಾರನೇ ಇದೆ. ಅದಾದ್ಮೇಲೆ ತುಂಬಾ ಕ್ಲೋಸ್ ಫ್ರೆಂಡ್ ಆಗ್ಬಿಟ್ರು ನನಗೆ ಸುದೀಪ್ ಅವರು. ಅವರು ತುಂಬಾ ಯಂಗ್ಸ್ಟರ್ಸ್ಗೆ ಪ್ರೋತ್ಸಾಹ ಕೊಡ್ತಾರೆ, ಅದೇ ಬೇಕು ಯಾವಾಗ್ಲೂ. ಅಭಿಮಾನ, ಅಭಿಮಾನ ಅಷ್ಟೇ. ನಾವು ಹೇಗಿರ್ತೀವೋ ನಮ್ಮ ಜೊತೆ ಇರೋರು, ನಮ್ಮ ಸಂಘ, ನಮ್ಮ ಅಭಿಮಾನಿಗಳು ಹಾಗೇ ಇರ್ತಾರೆ, ಸತ್ಯ ಅಲ್ವಾ? ಸೊ ಈ ಹಾಡಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು, ನಮ್ಮ ಹೀರೋಯಿನ್ ಒಳ್ಳೆ ಸಿಂಗರು, ಅದನ್ನೆಲ್ಲ ಇವ್ರ ಕೈಲಿ ಒಂದು ಹಾಡು ಹೇಳ್ಸ್ಬಿಡ್ಬೇಕಾಯ್ತು. ನನ್ನ ಕ್ಯಾರೆಕ್ಟ್ರು ಯಾರು ನಗದೆ ಹೋದ್ರೆ ಆಮೇಲೆ ಎಲ್ಲ ಆಮೇಲೆ ಅಂತ ನಗಲೇಬೇಕು. ನಾನು ಥಿಯೇಟ್ರಲ್ಲಿ ಸುಮ್ಮ ಇರೋ ಡೈಲಾಗ್ ಹೇಳಿದ್ರು ಕೂಡ ತುಂಬಾ ಇಷ್ಟಪಡ್ತಾರೆ ಎಲ್ರು. ಆದ್ರೆ ಈ ಸಿನಿಮಾದಲ್ಲಿ ನನ್ನನ್ನ ಬೇರೆ ಒಂದು ಕಲರಲ್ಲಿ ತೋರಿಸಿದಂತ ಒಬ್ಬ ನಿರ್ದೇಶಕ, ಒಬ್ಬ ಹೊಸ ನಿರ್ದೇಶಕ ಅಂದ್ರೆ ಅದು ಚಂದನೆ. ಬೇರೆ ಕ್ಯಾರೆಕ್ಟರ್ ನಿಮ್ಗ್ ನನಗೆ ನಮ್ಗೆ ನನ್ನ ಮಗ ಹೇಳ್ತಿರ್ತಾನೆ, ಏನಪ್ಪಾ ಎಲ್ಲ ಸಿನಿಮಾಲಿ ಒಂದೇ ತರ ಮಾಡ್ಬೇಡಪ್ಪ ನೀನು, ಬೇರೆ ತರ ನೀನು ಪರ್ಫಾರ್ಮ್ ಮಾಡಪ್ಪ ಅಂತ. ಪರ್ಫಾರ್ಮ್ ಮಾಡೋದಲ್ಲ, ಪರ್ಫಾರ್ಮ್ ಮಾಡೋದಕ್ಕೆ ಅವ್ರ ಕೆಲ್ಸ ತಗೋಬೇಕು ಡೈರೆಕ್ಟ್ರು. ಡೈಲಾಗ್ ತಗೊಂಬಂದಾಗ ಏ ಓರಿರಿ ಕೊಡ್ರಿ ಅಂತ ನಾವೇ ಬರೆಯೋ ತರ ಆಗ್ಬಾರ್ದು ಕಲಾವಿದ್ರು. ಏ ಏನೇ ಬರ್ದು ಒಂದು ಡೈಲಾಗು, ಏನ್ರಿ ಸೀನು, ಏ ನಾನು ಇದನ್ ಬಿಟ್ಟು ಒಂದು ಡೈಲಾಗು ಬೇರೆ ಹೇಳಲ್ಲ ಅಂತ ಹೇಳ್ಬೇಕು. ಅದು ಈ ಸಿನಿಮಾದಲ್ಲಿ ಆಗಿದೆ. ಹೌದು, ಇವ್ರು ನಮ್ಗೆ ಏ ಸಕ್ಕತ್ತಾಗಿದೆ, ಇದನ್ನ ಏನು ಚೇಂಜ್ ಮಾಡ್ಬಿಟ್ರೆ ನಮ್ ನಮ್ಮ ಕ್ಯಾರೆಕ್ಟರ್ ಹಾಳಾಗೋಗುತ್ತೆ ಅಂತ ಗಿರಿ ಏನು ಚೇಂಜ್ ಮಾಡ, ಅವ್ರು ಏನ್ ಹೇಳಿದ್ರು ಸರಿ ಸರ್ ಮಾಡ್ತೀನಿ ಸರ್, ಅದೇ ರಿಯಾಕ್ಷನ್ ನೋಡಿ ಬೇಕು ಅಂದ್ರೆ ಅಷ್ಟು ಅದ್ಭುತವಾಗಿ ಕೆಲಸ ತಗೊಂಡಿದ್ದಾರೆ ಚಂದನ್. ನಮ್ಗೆ ತುಂಬಾ ಇಷ್ಟ ಆಯ್ತು. ಎಲ್ಲರ ಪ್ರೋತ್ಸಾಹ ಬೇಕೇ ಬೇಕು ಸರ್. ನಾನು ಅದಕ್ಕೆ ಒಂದೇ ಒಂದು ಮಾತು ಹೇಳಿದೆ, ಸಿನಿಮಾದಲ್ಲಿ ಯಾವ ಥಿಯೇಟರ್ ಥಿಯೇಟ್ರಲ್ಲಿ ಸಿನಿಮಾ ಇಲ್ಲ ಅಂತ ಸಿನಿಮಾಗಳು ನಮ್ಮ ಕನ್ನಡ ಸಿನಿಮಾ ಹೋಗಂಗ್ ಆಗಬಾರ್ದು. ಬಂಗಾರದ ಮನುಷ್ಯ ನೋಡ್ಲೇಬೇಕು ಅಲ್ವಾ, ಬಂಧನ ನೋಡ್ಲೇಬೇಕು. ಹೆಂಗಿತ್ತು ನಮ್ಮ ಇಂಡಸ್ಟ್ರಿ ಹಂಗ ಆಗ್ಬೇಕು. ಅದಕ್ಕೆ ಈ ತರ ಒಳ್ಳೊಳ್ಳೆ ಸಿನಿಮಾಗಳು, ಸ್ಪೀಡ್ ಸಿನಿಮಾಗಳು. ಗಿರಿ ಸಕ್ಕದಾಗಿ ಸಾಟ್ಕೊತಿದ್ಯಾ ಗಿರಿ. ಗಿರಿ ಬಹಳ ನ್ಯಾಚುರಲ್ ಆಕ್ಟರ್, ನಿಜ ಹೇಳ್ತೀನಿ. ನಾವೆಲ್ಲ ಆಕ್ಟ್ ಮಾಡ್ತೀವಿ, ನೀನ್ ಆಕ್ಟ್ ಮಾಡಲ್ಲ, ನೀನು ಅದ್ಭುತವಾದ ಕಲಾವಿದ. ಅದರಿಂದ ಅವರಿಬ್ಬರು ಕರೆಕ್ಟಾಗಿ ಮ್ಯಾಚ್ ಆಗಿದ್ದಾರೆ. ಜಾಸ್ತಿ ಮಾತಾಡ್ತಾ ಇದ್ದೀರ ಅನ್ಸುತ್ತೆ. ಆ, ತುಂಬಾ ತುಂಬಾ ಧನ್ಯವಾದಗಳು. ನಿಜವಾಗ್ಲೂ ನಮ್ಮ ಆ, ನಮಗೆ ಮುಂಚೆಯಿಂದ ಉಳಿದಿದ್ದು ಒಂದೇ ಪ್ರೆಸ್ ಮೀಡಿಯಾ. ದಯವಿಟ್ಟು ಸರ್ ನಾನು ಹೇಳ್ತೀನಿ, ಒಂದ್ಸಲಿ ಸಿನಿಮಾ ತೋರಿಸಿ. ನೀವು ರಿಲೀಸ್ ಮಾಡಕ್ ಮುಂಚೆ ಇದು ಏನೋ ಪ್ರೀಮಿಯರ್ ಶೋನ ಏನು ಹಾಕ್ತಾರಲ್ಲ, ಅದು ಹಾಕ್ಬೇಡಿ. ಬರೀ ಪ್ರೆಸ್ನವ್ರಿಗೆ ಮೀಡಿಯಾದವ್ರಿಗೆ ನೀವು ದಯವಿಟ್ಟು ಸಿನಿಮಾ ತೋರಿಸಿ. ಪ್ರೀಮಿಯರ್ ಶೋ ಹಾಕೋದು, ಕಲಾವಿದರನ್ನ ಕರೆಯೋದು ಅದೆಲ್ಲ ಬೇರೆ. ಒನ್ಸ್ ಮೋರ್ ಅಂತ ಹೇಳ್ತಿರ್ತಾರೆ, ದುಡ್ಡು ಕೊಟ್ಟು ಥಿಯೇಟ್ರಿಗೆ ಬಂದು ಒನ್ಸ್ ಮೋರ್ ಇಲ್ಲ, ಎರಡೆರಡು ಮೂರು ನೋಡ್ಲಿ. ಅದರಿಂದ ನಿಮ್ಮ ಎಲ್ಲ ಪ್ರೋತ್ಸಾಹ ಅವ್ರಿಗೆ ಬೇಕೇ ಬೇಕು. ವೈಫ್ ಕೂಡ ಜೊತೆಲಿ ಎಲ್ಲಿದ್ದಾರೆ ಅವರು, ಅವರ ಸಾಥಿ ತುಂಬಾ ಸಾಥ್ ಕೊಟ್ರು. ಆ ಈ ಸಿನಿಮಾ ಟೈಮಲ್ಲಿ ಅವ್ರು ಪ್ರೆಗ್ನೆಂಟ್ ಪಾಪ, ಅಂತ ಸಮಯದಲ್ಲೂ ಕೂಡ ಅವರು ಸ್ಪಾಟಲ್ಲಿ ಬಂದು ಕೂತ್ಕೊಳ್ಳೋರು. ನಮ್ಗೆ ಊಟ ಆಗ್ಲಿ, ನಮ್ಮನ್ನ ನೋಡ್ಕೊಂಡಿದ್ ರೀತಿ ಆಗ್ಲಿ, ಚಂದನ್ ಬಹಳ ಚೆನ್ನಾಗಿ ನೋಡ್ಕೊಂಡ್ರಿ ಚಂದನ್. ನಿಮ್ಗೆ ಒಳ್ಳೆ ಮನಸ್ಸು ಕೂಡ ಇದೆ, ಕಲಾವಿದರಿಗೆ ಬೆಲೆ ಕೊಡ್ತೀರಾ, ನಿಮ್ಗೆ ಒಳ್ಳೇದಾಗ್ಬೇಕು ಅಂತ ದೇವರಲ್ಲಿ ಹಾರೈಸ್ತೀನಿ. ಏನದು ಯಾವ ಹಾಡಿದು? ಸರಿ ಗ ಮ ಗ ರ ನ ನ ನ ನ ನ ನ. ನೀ ನನ್ನ ಜೀವ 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 ಕಣೆ. ಆ ಬ್ರಿಡ್ಜ್ ಲೈನ್ ಮಾತ್ರ ಬ್ಯೂಟಿಫುಲ್ ಆಯ್ತು, ವೆರಿ ವೆರಿ ಫೈನ್. ಯಾರು ಮಿಸ್ ಆಗಿರಷ್ಟೇ ಟಕ್ ಅಂತ ಮನ್ಸಲ್ಲಿ ಕೂತ್ಕೊಳ್ಳುತ್ತೆ. ಅದರಿಂದ ಈ ಹಾಡು, ಎಲ್ಲ ಹಾಡುಗಳು ಚೆನ್ನಾಗಿದೆ. ಈ ಸಿನಿಮಾ ಹಿಟ್ ಆಗ್ಬೇಕು ಅನ್ನೋಕ್ಕೋಸ್ಕರ ಇಷ್ಟೊಂದು ಮಾತಾಡ್ಬಿಟ್ಟೆ ಅನ್ಸತ್ತೆ, ದಯವಿಟ್ಟು ಕ್ಷಮಿಸಿ. ಎಲ್ರಿಗೂ ನನ್ನ ನಮಸ್ಕಾರಗಳು. ಚಂದನ್ಗೆ, ಈ ಸಿನಿಮಾ ಟೀಮ್ಗೆ, ಈ ಪ್ರೊಡಕ್ಷನ್ಗೆ, ಅವ್ರು ಪಟ್ಟಿರೋ ಕಷ್ಟಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಂತ ನಮಸ್ಕಾರ.
Thank you, thank you so much Sadhu Kokila.
ಬಂದಿರೋ ಮೀಡಿಯಾ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ. And first of all, Flirt movie ಅಂದರೆ ಈ ಇದು ಟೈಟಲೇ ಒಂಥರ ಕ್ಯಾಚಿ ಆಗಿದೆ. ಸೊ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಟೈಟಲೇ ಇಟ್ಟಿದ್ದಾರೆ ಚಂದನ್ ಅವರು. ಮತ್ತೆ ನೀವು ಇದರಲ್ಲಿ ನಾನು ಪ್ರತಾಪ್ ಮಾತಾಡ್ತಾ ಇದ್ವಿ, ಲೈಟಾಗಿ ರಿತಿಕ್ ತರಾನೇ ಕಾಣಿಸ್ತೀರಾ, ಇನ್ನೊಂದ್ ಸ್ವಲ್ಪ ಉದ್ದ ಹೇರ್ ಸ್ಟೈಲ್ ಬಿಟ್ಟಿದ್ರೆ. ಚಂದನ್, ನೀವು ಹೇರ್ ಕಟ್ ಮಾಡ್ಬಿಟ್ಟಿದ್ದೀರಾ ಸರ್? ಆಗುತ್ತೆ ಸರ್, ಅದು ಕನೆಕ್ಟ್ ಆಗುತ್ತೆ. ಸೊ ನನ್ನ ಕಡೆಯಿಂದ ಆಲ್ the best flirt ಟೀಮ್ಗೆ ಒಳ್ಳೇದಾಗ್ಲಿ. ಆ, ಹೆಚ್ಚು ಜನ ಬಂದು ಈ ಮೂವಿನ ನೋಡ್ಲಿ, because ಎಲ್ರಿಗೂ ಕನೆಕ್ಟ್ ಆಗುತ್ತೆ ಮೂವಿ ಇದು. ಯಾಕಂದ್ರೆ ಎಲ್ಲರೂ ಫ್ಲರ್ಟ್ ಮಾಡಿರ್ತಾರೆ ಲೈಫಲ್ಲಿ, ಹುಡುಗರೇ ಅಲ್ಲ ಹುಡುಗಿರು ಮಾಡಿರ್ತಾರೆ. ಸೊ ನನ್ನ ಕಡೆಯಿಂದ ಆಲ್ the best. ಮತ್ತೆ ಅಣ್ಣ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳಿದ್ರು ಕಮ್ಮಿನೇ. ನಾನು ಆಕ್ಚುಲಿ ವಿಟ್ನೆಸ್ ಮಾಡಿದ್ದೀನಿ ಶೂಟ್ನ, ನಾನು ಚಂದು ಎಲ್ಲ. ಅಣ್ಣ ಆಕ್ಚುಲಿ ಇದು ಕ್ಯಾರವ್ಯಾನ್ ಅಲ್ಲಿ ಈ ಸಾಂಗ್ ಹೆಂಗ್ ರೆಡಿ ಆಗ್ಬೇಕು, ಕಾಸ್ಟ್ಯೂಮ್ ವೈಸ್ ಆಗ್ಲಿ ಮತ್ತೆ ಸೆಟ್ ಲೈಟಿಂಗ್ಸ್ ಆಗ್ಲಿ, ಅವರೇ ಒಂಥರ ಸಜೆಷನ್ಸ್ ಕೊಡ್ತಾ ಇದ್ರು ಚಂದುಗೆ. ಆ ನಮಸ್ಕಾರ ಕೃಷ್ಣ.
ಎಸ್, ಓಪನಿಂಗ್ ಬ್ಯಾಟ್ಸ್ಮನ್ ಸ್ವಲ್ಪ ಬೇಗ ಬಂದ್ಬಿಟ್ರು. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಡಾರ್ಲಿಂಗ್ ಕೃಷ್ಣ ಸರ್. ವೇದಿಕೆಯಲ್ಲಿ ನಮ್ಮ ಟೀಮ್ನ ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಆಮೇಲೆ ಕಾರಣ. Okay, done.
So ನಾನು ವಿಟ್ನೆಸ್ ಮಾಡಿದೀನಿ, ನಾನು ಚಂದು ಈ ಸಾಂಗ್ ಅಣ್ಣ ಆಡ್ಬೇಕಾರೆ ತುಂಬಾ ಅದ್ಭುತವಾಗಿ ಆಡಿದ್ರು. ಅವರೇ ಒಂಥರ ಎಲ್ಲ ಈ ಲೈಟಿಂಗ್ಸ್ ಆಗ್ಲಿ ಮತ್ತೆ ಕಾಸ್ಟ್ಯೂಮ್ ಆಗ್ಲಿ ಎಲ್ಲ ಅವರೇ ಹೇಳ್ತಾ ಇದ್ರು ಹೆಂಗೆ ಹಿಂಗೆ ಹಿಂಗೆ ಬರ್ಬೇಕು ಅಂತ. ಎಸ್ ಸಾಂಗ್ ವೆರಿ ವೆಲ್. ಇದೊಂಥರ ಆಂಥಮ್ ತರಾನೇ ಇದೆ. ಮತ್ತೆ ಅಣ್ಣ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರ ಫ್ರೆಂಡ್ಶಿಪ್ ಯಾರಿಗೂ ಕಳ್ಕೊಳಕ್ ಇಷ್ಟ ಇಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾನು ಅವರು ಸೆವೆನ್ ಏಯ್ಟ್ ಇಯರ್ಸ್ ಇಂದ ಫ್ರೆಂಡ್ಸು. ಇದುವರೆಗೂ ನಾವು ಎಷ್ಟು ಇನ್ಕಮಿಂಗ್ ಔಟ್ ಗೋಯಿಂಗ್ ನೋಡ್ಬಿಟ್ಟಿದೀವಿ ಕಾಲ್ಸ್ ಅಲ್ಲ ಪೀಪಲ್. ಸೊ ಎಲ್ಲರೂ ಅಷ್ಟೇ ಒಂದು ಅಜೆಂಡಾ ಎಕ್ಸ್ಪೆಕ್ಟೇಷನ್ಸ್ ಇಂದ ಬರ್ತಾರೆ. ಯಾರು ಅಷ್ಟೇ ಇದುವರೆಗೂ ನಾನು ನೋಡಿರೋ ಪ್ರಕಾರ ನೀವ್ ಹೆಂಗಿದ್ದೀರಾ ಅಣ್ಣ, ಚೆನ್ನಾಗಿದ್ದೀರಾ, ಆ ಥರ ಏನಕ್ಕೂ ಬರಲ್ಲ. ಈ ಸೆವೆನ್ ಇಯರ್ಸ್ ಅಲ್ಲಿ ನಾನು ನೋಡಿದೀನಿ. ಸೊ ಫ್ರೆಂಡ್ಶಿಪ್ ಅಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅಜೆಂಡಾಸ್ ಇದ್ರೆ ವರ್ಕ್ ಆಗಲ್ಲ. ಅಲ್ಲಿ ಬರೀ ಲವ್, ಕೇರ್, ರೆಸ್ಪೆಕ್ಟ್ ಇಷ್ಟೇ ಇರಬೇಕು. ಸೊ we have witnessed, ನಾನು ಅಣ್ಣ ಬೇಜಾನ್ ಜನ ನೋಡ್ಬಿಟ್ಟಿದೀವಿ. ಸೊ it's okay, ಪರವಾಗಿಲ್ಲ. ಈ ಸಾಂಗ್ ಚೆನ್ನಾಗಿ ಆಡಿದ್ದಾರೆ. ಈ ಸಾಂಗ್ ಅದನ್ನ ಎಲ್ಲ ಮರೆಸುತ್ತೆ ಅಂತ ಅನ್ಕೊಂಡಿದೀನಿ. ನೋಡೋಣ. ನಾನು ಯಾವಾಗಲೂ ಅಷ್ಟೇ ಎಲ್ಲ ಇಂಟರ್ವ್ಯೂನಲ್ಲೂ ಹೇಳ್ತಾ ಇರ್ತೀನಿ, ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅಂದ್ರೆ ಲಾಯಲ್ ಇಲ್ದೇ ಇರೋರ್ಗೂ ಕೂಡ ಕರೆದು ರಾಯಲ್ ಟ್ರೀಟ್ಮೆಂಟ್ ಕೊಡೋದೆ ಅಭಿನಯ ಬಾದ್ಶಾ ಚಕ್ರವರ್ತಿ ಅಷ್ಟೇ, Kichcha Sudeep.
Thank you, that's so sweet. Thank you so much Praveen ಅವರೇ. ನೀವು ಕೆಳಗೆ ಹೋಗೋದಕ್ಕೂ ಮೊದಲು ಒಂದೇ ಒಂದು ಲಾಸ್ಟ್ ಕ್ವಶನ್. ಸಿನಿಮಾ ಹೆಸರು ಫ್ಲರ್ಟ್ ಆಗಿರೋದ್ರಿಂದಾಗಿ, ನೀವೆಲ್ಲರೂ ಜೊತೆಲಿ ತುಂಬಾ ಟೈಮ್ ಕಳೆಯೋದ್ರಿಂದಾಗಿ, ಸಾಗರ್ ಅವ್ರಿಗೆ ಗೊತ್ತಾಯ್ತು ಏನ್ ಕ್ವಶನ್ ಅಂತ, ಆಲ್ರೆಡಿ ಸ್ಮೈಲ್ ಮಾಡ್ತಿದ್ದಾರೆ. ಓಕೆ, ನಿಮ್ಮ ಇಡೀ ಟೀಮಲ್ಲಿ, ಸಿಸಿಲ್ ಟೀಮಲ್ಲಿ ಸ್ವಲ್ಪ ಜಾಸ್ತಿ ಫ್ಲರ್ಟ್ ಮಾಡೋರು ಯಾರು ಅಂತ ಒಂದು ಹೆಸರು. ಯಾರು? ಕರಣ್. ಎಲ್ಲರ ಸಹಮತ ಇದೆಯಾ? Okay, seriously? Okay, congratulations Karan. Cinema promote ಮಾಡೋದಕ್ಕೆ ನೀವು ಕೂಡ ಹೆಲ್ಪ್ ಆಗುತ್ತೆ, ನನ್ನ ಹೆಸರಲ್ಲಿ ಒಂದು ಸಿನಿಮಾ ಬರ್ತಾ ಇದೆ ಅಂತ. Thank you.
ಬಿಡಲ್ಲ ನನಗೆ, ಅದಕ್ಕೆ ಹೇಳ್ತಾವ್ರ, ಜೋಕ್ ಮಾಡ್ತಾವ್ರ ನಿಂತ್ಕೊಂಡು ಅದಕ್ಕೆ.
ಓಕೆ,
ಆಯ್ತು, ಅವ್ನಿಗೇನೋ ಖುಷಿ ಅವನಿಗೆ ಅದ್ನಂತೆ. ಹೆಂಗೆ ಜೋಕು?
ಹಂಗಾದ್ರೆ ಇವರೆಲ್ಲ ಅಂತ ಗೊತ್ತಾಯ್ತು.
ತುಂಬಾ ಒಳ್ಳೆ ಹುಡುಗ, ಯಾರ ಹತ್ರ ನಾವು ಮಾತಾಡಲ್ಲ. ಮಾತ ಫ್ಲರ್ಟಾ ಇದ್ದಾರೆ ಸುಮಾರು ಜನ.
ಸೊ ಯಾರು ಹೆವಿ ಫ್ಲರ್ಟ್ ಮಾಡೋದು ಯಾರು?
ಬಚ್ಚನ್ ಇದ್ದಾನೆ.
ಓಕೆ,
ಡೈರೆಕ್ಟರ್. ಮದ್ವೆ ಆದ್ರೆ ಏನು?
ಬೇಡ ಬಿಡಿ, ತುಂಬಾ ರಿವೀಲ್ ಮಾಡಿದ್ರು ಕಷ್ಟ ಆಗ್ಬೋದು, ಮನೆಗೆ ಹೋಗ್ಬೇಕಲ್ಲ ಮತ್ತೆ, ಹಂಗಾಗಿ ಹಂಗಾದ್ರೆ ಹೇಳೋದು ಬೇಡ.
ಆಕ್ಚುಲಿ ಎಲ್ರು ಮದ್ವೆ ಆಗಿದ್ದಾರೆ. ಸೊ ಯಾ
Okay okay, thank you, thank you so much flirt. Okay, Chandan ಅವರೇ ದಯವಿಟ್ಟು ಜಾಯಿನ್ ಆಗಿ, ಡಾರ್ಲಿಂಗ್ ಕೃಷ್ಣ ಸರ್ ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅಂದ್ರು ಅವರು ನಮ್ ದೊಡ್ಡ ಫ್ಲರ್ಟ್ ಅಂದ್ರೆ ಬ್ಯಾಟಲ್ ಫ್ಲರ್ಟ್ ಮಾಡ್ತಾನ ಅವನು.
ಓ
ಕ್ರಿಕೆಟ್ ಬ್ಯಾಟು.
ಹೌದು, ಕ್ರಿಕೆಟ್ ನಾಚೆಗೂ ನಿಮ್ಮೆಲ್ಲರ ಫ್ರೆಂಡ್ಶಿಪ್ ಇದೇ ರೀತಿ ಕಂಟಿನ್ಯೂ ಆಗ್ತಾ ಇರಲಿ. Thank you, thank you so much ಎಲ್ರಿಗೂ ಕೂಡ. Thank you so
ಚಂದೋಣ, all the best and congratulations. ಏನಂತಂದ್ರೆ ಎಲ್ಲ ಒಂದ್ಸಲ ಎರಡ್ ಸಲ ಸಾಂಗ್ ಕೇಳಿದ್ದಾರೆ ಅಂತಂದ್ರು, but C C L practice practice time ಅಲ್ಲಿ ನಾನು ಆಲ್ಮೋಸ್ಟ್ ಟೂ ಮಂತ್ಸ್ ಮಾರ್ನಿಂಗ್ ಅವ್ರನ್ನ ಎದ್ದೇಳಿಸ್ಕೊಂಡು ಗ್ರೌಂಡ್ ಕರ್ಕೊಂಡು ಹೋಗೋದ್ರಿಂದ ಅಲ್ಲಿಂದ ವಾಪಸ್ ಬರೋ ತನಕನು ಸಾಂಗ್ ನಾನು ಕೇಳ್ತಾನೆ ಇದ್ದೆ. ಸೊ ಆ ಲಿರಿಕ್ಸ್ ಚೇಂಜ್ ಆಗ್ತಾನೆ ಇತ್ತು, ಆಗ್ತಾನೆ ಇತ್ತು, ಒಂದೊಂದು ವರ್ಡುನು ಚೇಂಜ್ ಆಗ್ತಾ ಇತ್ತು. ಹೇಳ್ತಾ ಇದ್ರು, ಮಗ ಹೆಂಗೋ ಬಂದಿದೆ ಇದು ಅಂತ ಅಂದ್ಬಿಟ್ಟು. ಅಣ್ಣ, ನಾನು ಅದನ್ನೆಲ್ಲ ಕಂಪೇರ್ ಮಾಡಕ್ಕಾಗತ್ತ, ನಾನು ಅದನ್ನ ಹೇಳಕ್ಕಾಗಲ್ಲ, ನೀವು ಚೆನ್ನಾಗ್ ಬರ್ದಿದ್ದೀರಣ್ಣ ಅಂತ. ಇದೊಂದು ಒಳ್ಳೆ ಫ್ರೆಂಡ್ಶಿಪ್ ಆಂಥಮ್ ಆಗುತ್ತೆ ಎಲ್ಲರಿಗೂ. ಸೊ ಒಂದು ಹಾರ್ಟ್ ಬ್ರೋಕನ್ ಅಂತ ಯಾರಿಗಾಗಿರುತ್ತೆ ಅಂದ್ರೆ ಲವ್ ಅಲ್ಲಿ ಆಗಿರುತ್ತೆ, ಬಟ್ ಫ್ರೆಂಡ್ಶಿಪ್ ಅಲ್ಲಿ ಆಗುತ್ತಲ್ಲ, ಸೊ ಅದನ್ನ ಕನೆಕ್ಟ್ ಮಾಡುತ್ತೆ ಇದು ಅಂತ ಹೇಳಿದ್ರು ಅವಾಗ್ಲೇನೆ. ಸೊ ಅದು ಆಕ್ಚುಲಿ ಸಾಂಗ್ ಅಲ್ಲಿ ಬಂದಿದೆ. ಅಂಡ್ ಸುದೀಪ್ ಅಣ್ಣನ್ ವಾಯ್ಸ್, ಸೊ ಫಸ್ಟ್ ಅಣ್ಣ ಆಡಿದ್ದಾರೆ ಅಂತ ಅಂದಾಗ ಅದು ಈಸಿಲಿ ಕನೆಕ್ಟೆಡ್ ಆಗುತ್ತೆ ಎಲ್ಲರಿಗೂ. ಸೊ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ. ಅಂಡ್ then ನಮ್ಮ ಸಿ ಸಿ ಎಲ್ ತಂಡ, ಸೊ ಏನ್ ಈ ಫ್ರೆಂಡ್ಶಿಪ್ ಅಂತ ಬಂದಿದೀವಿ, ಸೊ ಇದು ಹಿಂಗೆ ಕಂಟಿನ್ಯೂ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಆಲ್ the best ಚಂದೋಣ.